E V M ಮಹಾಕಳ್ಳಾಟ, ರೊಚ್ಚಿಗೆದ್ದ congress. ಎಕ್ಸಿಟ್ ಪೋಲ್ಗಳ ಲೆಕ್ಕ ತಪ್ಪುತ್ತಿರೋದು ಇದಕ್ಕೇನಾ? ಅಮೆರಿಕದಲ್ಲಿ ಯಾಕಿಲ್ಲ EVMಗಳ ಮತದಾನ? E V M electronic voting machine. ಆದ್ರೆ ಈ EVMಗಳ ಮೂಲಕ ಮತದಾನ ನಡೆಯೋದ್ರಿಂದ ಜನಮತಕ್ಕೆ ನ್ಯಾಯ ಸಿಗ್ತಿಲ್ಲ. ಆಡಳಿತಾರೂಢ ಕೇಂದ್ರ ಸರ್ಕಾರ ಮಹಾ ಕಳ್ಳಾಟವಾಡ್ತಿದೆ ಅನ್ನೋ ಆರೋಪಗಳು ಮೇಲಿಂದ ಮೇಲೆ ಕೇಳಿ ಬರ್ತಾನೆ ಇವೆ. ಇದೇ ವಿಚಾರವಾಗಿ ಇದೀಗ congress ಪಕ್ಷ ರೊಚ್ಚಿಗೆದ್ದಿದೆ. EVM ಮಷಿನ್ಗಳನ್ನ ಬ್ಯಾನ್ ಮಾಡಿ ಈ ಮೊದಲಿನಂತೆ ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ನಡೆಯಬೇಕು ಅಂತೇಳಿ ಒತ್ತಾಯಿಸಿದೆ. ಹಾಗಾದ್ರೆ ಇಡೀ ಪ್ರಪಂಚದಲ್ಲಿ ಮುಂದುವರೆದ ದೇಶ ಅಂತ ಖ್ಯಾತಿ ಪಡೆದುಕೊಂಡಿರೋ ಅಮೆರಿಕದಲ್ಲಿ ಅದ್ಯಾಕೆ EVMಗಳ ಮೂಲಕ ಮತದಾನ ನಡೆಯುತ್ತಿಲ್ಲ? ಅದ್ಯಾಕೆ ಅಲ್ಲಿ ಇನ್ನೂ ಬ್ಯಾಲೆಟ್ ಪೇಪರ್ಗಳ ಮೂಲಕವೇ ಮತದಾನ ನಡೆಯುತ್ತಿದೆ? ಭಾರತದಲ್ಲಿ EVM ಮಷಿನ್ಗಳ ಮೂಲಕ ಅದೇಗೆ ಕಳ್ಳಾಟ ನಡೆಯುತ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮತದಾನ ಪ್ರಜಾಪ್ರಭುತ್ವ ದೇಶದ ದಿಕ್ಕು ದೆಸೆಯನ್ನೇ ಬದಲಿಸುವ, ಜನವಿರೋಧಿ ಪಕ್ಷಗಳಿಗೆ ಬಿಸಿ ಮುಟ್ಟಿಸುವಂತ ಜನತಾ ಅಧಿಕಾರ, ಜನರಿಂದ ಜನರಿಗಾಗಿ ಜನರೇ ಆರಿಸಿಕೊಳ್ಳುವ ಜನತಾ ಸರ್ಕಾರ, ಇದುವೇ ಪ್ರಜಾಪ್ರಭುತ್ವಕ್ಕಿರುವ ಅತಿ ದೊಡ್ಡ ಶಕ್ತಿ. ಆದ್ರೆ ಜನಾದೇಶವನ್ನೇ ಧಿಕ್ಕರಿಸಿ ಗೆದ್ದ ಪಕ್ಷಗಳ ಶಾಸಕರ ಕುದುರೆ ವ್ಯಾಪಾರದ ಮೂಲಕ ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯುತ್ತಿರುವುದು ಇತ್ತೀಚೆಗೆ ಹೆಚ್ಚಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಜನರ ಮತದಾನವನ್ನೇ ತಿರುಚುವ ಕೆಲಸ ನಡೆಯುತ್ತಿದೆ. ಅಧಿಕಾರ ಹಿಡಿಯೋಕೆ ಆಳುವ ಪಕ್ಷಗಳು ಅಡ್ಡದಾರಿ ಹಿಡಿಯುತ್ತಿವೆ ಅನ್ನೋ ಗಂಭೀರ ಆರೋಪಗಳು ಕೇಳಿಬಂದಿವೆ. ಹೌದು ವೀಕ್ಷಕರೇ, ಸರ್ಕಾರದಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅನ್ನೋ ಮೂರು ಅಂಗಗಳಿವೆ. ಈ ಮೂರು ಅಂಗಗಳು ಪ್ರತ್ಯೇಕವಾಗಿ ಕೆಲಸ ಮಾಡ್ತವೆ. ಒಂದರಲ್ಲಿ ಒಂದು ಹಸ್ತಕ್ಷೇಪ ಮಾಡಲ್ಲ ಅನ್ನೋ ಮಾತಿದೆ. ಆದ್ರೆ ಶಾಸನಗಳನ್ನು ರೂಪಿಸುವ ಶಾಸಕಾಂಗದ ಕೈ ಮೇಲಾಗುತ್ತಿದೆ ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಶಾಸಕಾಂಗದಲ್ಲಿರೋ ಆಡಳಿತಾರೂಢ ರಾಜಕೀಯ ಪಕ್ಷಗಳ ನಾಯಕರು ಕಾರ್ಯಾಂಗ ಮತ್ತು ನ್ಯಾಯಾಂಗಗಳ ಮೇಲೆ ಪರೋಕ್ಷವಾಗಿ ಪರಿಣಾಮ ಬೀರುತ್ತಿದ್ದಾರೆ. ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡಿಕೊಳ್ತಿದ್ದಾರೆ ಅನ್ನೋ ಮಾತುಗಳು ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತವೆ. ಯಾಕಂದ್ರೆ ಶಾಸಕಾಂಗದ ಕೈಯಲ್ಲಿ ಹಣವಿದೆ, ಅಧಿಕಾರದ ಬಲವಿದೆ. ಇದರಿಂದ ಉಳಿದ ಎರಡು ಅಂಗಗಳ ಮೇಲೆ ಪರಿಣಾಮ ಬೀರಿ ತಮ್ಮ ಬೇಳೆ ಬೇಯಿಸಿಕೊಳ್ತಿದೆ ಶಾಸಕಾಂಗ ಅನ್ನೋ ಮಾತುಗಳಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಕೇಂದ್ರ BJP ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ EVMಗಳನ್ನು ತಿರುಚುವ ಮೂಲಕ ಪದೇ ಪದೇ ಗೆದ್ದು ಬೀಗುತ್ತಿದೆ ಅನ್ನೋ ಆರೋಪಗಳು ದಟ್ಟವಾಗಿ ಕೇಳಿ ಬರ್ತವೆ. ಮಹಾರಾಷ್ಟ್ರದಲ್ಲಿ congress ಗೆ ಹೀನಾಯ ಸೋಲು, ಸೋಲಿನ ಹಿಂದಿತ್ತ EVMಗಳನ್ನು ತಿರುಚಿರೋ ಕುತಂತ್ರ. ಹೌದು ವೀಕ್ಷಕರೇ, ಇತ್ತೀಚೆಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ BJP ಪಕ್ಷ ಅತ್ಯಧಿಕ ನೂರ ಮೂವತ್ತೆರಡು ಸ್ಥಾನಗಳನ್ನ ಗೆದ್ದುಕೊಂಡ್ರೆ, ಶಿಂದೆ ನೇತೃತ್ವದ ಶಿವಸೇನೆ ಐವತ್ತೇಳು ಸ್ಥಾನಗಳನ್ನ ಮತ್ತು ಎನ್ಸಿಪಿ ನಲವತ್ತೊಂದು ಸ್ಥಾನಗಳನ್ನ ಗೆದ್ದು ಮಹಾಯುತಿಯನ್ನ ಇನ್ನೂರ ಮೂವತ್ತು ಸ್ಥಾನಗಳಿಗೆ ಕೊಂಡೊಯ್ದಿತ್ತು. EVM ಭಾಗವಾಗಿ congress ಕೇವಲ ಹದಿನಾರು ಸ್ಥಾನಗಳನ್ನ ಗೆದ್ದಿದೆ ಅನ್ನೋ ಆರೋಪ ಇದೀಗ congress ನಾಯಕರಿಂದಲೇ ಕೇಳಿ ಬಂದಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಎಐಸಿಸಿ ಅಧ್ಯಕ್ಷ mallikarjun kharge, ನಮಗೆ EVM ಮೂಲಕ ಚುನಾವಣೆ ಬೇಡ, ನಾವು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಯನ್ನ ಬಯಸುತ್ತೇವೆ. ನಾವು ಭಾರತ್ ಜೋಡೋ ಯಾತ್ರೆ ನಡೆಸಿದಂತೆಯೇ ನಾವು ಬ್ಯಾಲೆಟ್ ಪೇಪರ್ಗಳನ್ನು ಬಳಸಿಕೊಂಡು ಚುನಾವಣೆಗಾಗಿ ರಾಷ್ಟ್ರವ್ಯಾಪಿ ಪ್ರಚಾರವನ್ನು ನಡೆಸುತ್ತೇವೆ ಅಂತ ಹೇಳಿದ್ದಾರೆ.
अरे हमारा सब जितनी भी शक्ति लगा के S C, S T, O B C, गरीब तबके के लोग, छोटे कम्युनिटी के लोग, ये लोग जो अपना वोट दे रहे हैं वो वोट फजूल जा रहा है।
नहीं, वो evm छोड़ दो, हमको evm पीवीएम कुछ नहीं, हमको होना बैलेट पेपर पे वोट, बस।
ಮತಯಂತ್ರಗಳನ್ನ ಟ್ಯಾಂಪರಿಂಗ್ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸುವ ಸಾಂಪ್ರದಾಯಿಕ ವಿಧಾನಕ್ಕೆ ಮರಳುವಂತೆ congress ಅಧ್ಯಕ್ಷರು ಒತ್ತಾಯಿಸಿದ್ದಾರೆ. ಹೀಗೆ congress ನಾಯಕರು ಒತ್ತಾಯಿಸಿದ ಕೆಲವೇ ಗಂಟೆಗಳ ನಂತರ bjp ರಾಷ್ಟ್ರೀಯ ವಕ್ತಾರ ಶೆಹಜಾದ್ ಪೂನಾವಾಲಾ ಕಟುವಾಗಿ ಟೀಕಿಸಿದ್ದಾರೆ. ಇಂತಹ ಹೇಳಿಕೆ ನೀಡುವ congress ಅಧ್ಯಕ್ಷರು ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಅಗೌರವ ತೋರಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ. congress ಚುನಾವಣೆಯಲ್ಲಿ ಗೆದ್ದಾಗ kharge ಅವರಿಗೆ ಚುನಾವಣಾ ಆಯೋಗ ಮತ್ತು EVMಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ. ಆದ್ರೆ bjp ಗೆದ್ರೆ EVMಗಳು ಸರಿ ಇರಲ್ಲ. ತಮ್ಮ ಸೋಲನ್ನ ಕಾಂಗ್ರೆಸ್ಸಿಗರು ಪಕ್ಷ, ಸಂವಿಧಾನ ಮತ್ತು EVMಗಳ ಮೇಲೆ ದೂಷಿಸಲು ಪ್ರಯತ್ನಿಸುತ್ತಾರೆ ಅಂತ ಕುಟುಕಿದ್ದಾರೆ. ಹಾಗಾದ್ರೆ ತೆಲಂಗಾಣ, ಕರ್ನಾಟಕದಲ್ಲಿ congress ಗೆದ್ದಿದ್ದು ಹೇಗೆ? EVM ಮಷಿನ್ಗಳನ್ನ ಇಲ್ಲೇಕೆ ತಿರುಚಿಲ್ಲ bjp? ಸಚಿವ ಪರಮೇಶ್ವರ್ ಬಿಚ್ಚಿಟ್ಟ ಗುಟ್ಟೇನ್ ಗೊತ್ತಾ? EVMಗಳನ್ನ ತಿರುಚೋದ್ರ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅತಿ ದೊಡ್ಡ ಗುಟ್ಟೊಂದನ್ನ ಬಿಚ್ಚಿಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಾವು congress ಒಕ್ಕೂಟ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದ್ರೆ ಎಲ್ಲವೂ ಉಲ್ಟಾ ಆಗಿದೆ. ಹಲವು ಹಿರಿಯ ಅನುಭವಿ ನಾಯಕರು ಸೇರಿ ಚರ್ಚೆ ಮಾಡಿದ್ದೇವೆ. ಬಹಳಷ್ಟು ಕಡೆ evm ತಿರುಚಿದ್ದಾರೆ ಎಂದು ಚರ್ಚೆ ಆಗಿದೆ. ಆದ್ರೆ ಜಾರ್ಖಂಡ್ ನಲ್ಲಿ ಯಾಕೆ ಹಾಗಾಗ್ಲಿಲ್ಲ ಅಂದ್ರೆ bjp ಅವರು ಪ್ಲಾನ್ ಆಫ್ ಆಕ್ಷನ್ ತರಹ ಇದನ್ನ ಮಾಡ್ತಿದ್ದಾರೆ. ಅಂದ್ರೆ ಜನರಿಗೆ ಅನುಮಾನ ಬರದಂತೆ ಎಚ್ಚರಿಕೆ ವಹಿಸುತ್ತಾರೆ. ಕೆಲವು ಕಡೆ ಬಿಟ್ಟು ಕೆಲವು ಕಡೆ ಮಾತ್ರ EVMಗಳನ್ನ ತಿರುಚುತ್ತಾರೆ. ರಾಜ್ಯದಲ್ಲಿ ಕೆಲವು ಕಡೆ ಗೆದ್ದೆ ಗೆಲ್ಲುತ್ತೇವೆ ಅನ್ನೋ ಕಡೆ ತಿರುಚೋದಿಲ್ಲ. ಕರ್ನಾಟಕದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ bjp ಇಪ್ಪತ್ತೆಂಟರ ಪೈಕಿ ಇಪ್ಪತ್ತೈದು ಸೀಟುಗಳನ್ನ ಗೆದ್ದಿತ್ತು. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕರ್ನಾಟಕದಲ್ಲಿ modi ಅಲೆ ಇದೆ, modi ಬಂದು ಪ್ರಚಾರ ನಡೆಸಿದ್ರೆ bjp ಅನಾಯಾಸವಾಗಿ ಗೆಲ್ಲುತ್ತೆ ಅನ್ನೋ ಗುಂಗಲ್ಲಿದ್ರು ಕೇಂದ್ರ bjp ನಾಯಕರು. ಹೀಗಾಗಿನೇ ಇಲ್ಲಿನ ವಿಧಾನಸಭಾ ಚುನಾವಣೆಯಲ್ಲಿ ಮತಯಂತ್ರಗಳನ್ನ ತಿರುಚಿಲ್ಲ ಅನ್ನೋ ಮಾತುಗಳಿವೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ bjpಗೆ ಹೀನಾಯ ಸೋಲಾಯಿತು. ಅದೇ ರೀತಿ ತೆಲಂಗಾಣದಲ್ಲಿ bjpಗೆ ನೆಲೆಯೇ ಇರಲಿಲ್ಲ. ಅಂತ ಕಡೆ EVMಗಳನ್ನ ತಿರುಚಿ bjp ಹೆಚ್ಚು ಸೀಟುಗಳನ್ನ ಗೆದ್ರೆ ಎಲ್ಲರಿಗೂ ಅನುಮಾನ ಬರುತ್ತೆ. ಇದೇ ಕಾರಣಕ್ಕೆ ತೆಲಂಗಾಣದಲ್ಲಿ ಅಂತ ದುಸ್ಸಾಹಸಕ್ಕೆ bjp ಕೈ ಹಾಕಿಲ್ಲ. ಅದೇ ರೀತಿ bjp ವೀಕ್ ಇರೋ ಕಡೆ ಮತ್ತು ಗೆಲುವು ಅನಿವಾರ್ಯ ಅಲ್ಲ ಅನ್ನೋ ಕಡೆ EVMಗಳನ್ನ ತಿರುಚಲು ಹೋಗಲ್ಲ. bjp ಟಫ್ ಫೈಟ್ ಕೊಡುತ್ತಿರೋ ರಾಜ್ಯಗಳಲ್ಲಷ್ಟೇ EVMಗಳನ್ನ ತಿರುಚಲಾಗುತ್ತಿದೆ ಅನ್ನೋ ಆರೋಪವಿದೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಒಂದು ರಾಜ್ಯ ವಿಧಾನಸಭೆಯ ಎಲ್ಲಾ ಕ್ಷೇತ್ರಗಳಲ್ಲೂ ಮತಯಂತ್ರಗಳನ್ನ ತಿರುಚುವ ಯತ್ನ ನಡೆಯುತ್ತಿಲ್ಲ. bjp ಎಲ್ಲಿ ವೀಕ್ ಇದೆಯೋ ಮತ್ತು ಸಮಬಲದ ಹೋರಾಟ ಕೊಡುತ್ತದೆಯೋ ಅಂತ ಕಡೆ ಮಾತ್ರ EVMಗಳನ್ನು ತಿರುಚಲಾಗುತ್ತಿದೆ ಅನ್ನೋ ಆರೋಪಗಳು ಇವೆ. ಹೀಗಾಗಿ ಎಲ್ಲಿಯವರೆಗೆ evm ಇರುತ್ತೋ ಅಲ್ಲಿಯವರೆಗೆ ದೇಶದಲ್ಲಿ congress ಬರೋದು ಕಷ್ಟ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಯಡಿಯೂರಪ್ಪ ಬಳಿಕ ದೊಡ್ಡ ನಾಯಕತ್ವ ಇರಲಿಲ್ಲ. bjp ಸೋಲುತ್ತೆ ಅನ್ನೋದು ಎಲ್ಲ ಆಂತರಿಕ ವರದಿಗಳಲ್ಲೂ ಬೆಳಕಿಗೆ ಬಂದಿತ್ತು. ಹೀಗಾಗಿ ಕರ್ನಾಟಕದಲ್ಲಿ EVMಗಳ ತಂಟೆಗೆ bjp ಹೋಗಿರ್ಲಿಲ್ಲ. ಹ್ಯಾಕ್ ಮಾಡೋದ್ರಲ್ಲಿ BJPಗರು ನಿಪುಣರು. ಜಾರ್ಖಂಡ್ನಲ್ಲಿ ಜೆಎಂಎಂ ಬರುತ್ತೆ ಅಂತ ಬಿಟ್ರು. congress ಗೆಲ್ಲುತ್ತೆ ಅಂತಿದ್ರೆ ಅಲ್ಲೂ ಹ್ಯಾಕ್ ಮಾಡುತ್ತಿದ್ರು. evm ಬೇಡ ಅಂತ ನಾವು ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಆಗ್ಲಿಲ್ಲ.
ಅವರು ಸಹ ಚುನಾವಣಾ ಆಯೋಗ ಹೇಳಿರೋದನ್ನ ಒಪ್ಪಿಕೊಂಡ್ರು ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ನಿಮ್ಗೆ ಗೊತ್ತಿರ್ಲಿ, EVM ಮತಯಂತ್ರಗಳ ಮೂಲಕ ಮತದಾನವನ್ನ ತಿರುಚಬಹುದು, ಅದು ಸಾಧ್ಯವಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಇಂಥ ಒಂದು ಸತ್ಯ ಗೊತ್ತಾಗಿದ್ದರಿಂದಲೇ ಜಗತ್ತಿನ ಅತ್ಯಂತ ಮುಂದುವರೆದ ದೇಶ ಅಂತ ಖ್ಯಾತಿ ಪಡೆದಿರೋ ಅಮೆರಿಕ ದೇಶದ ಚುನಾವಣೆಗಳಲ್ಲಿ ಇಂದಿಗೂ ಬ್ಯಾಲೆಟ್ ಪೇಪರ್ಗಳ ಮೂಲಕವೇ ಮತದಾನ ನಡೆಯುತ್ತಿದೆ. ಇಂಥ ಒಂದು ಬದಲಾವಣೆ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿರೋ ಭಾರತದಲ್ಲಿ ಯಾಕೆ ಸಾಧ್ಯವಾಗುತ್ತಿಲ್ಲ? ಹಾಗಾದ್ರೆ EVMಗಳನ್ನ ತಿರುಚಲಾಗುತ್ತಿದೆ ಅನ್ನೋ congress ನಾಯಕರ ಈ ಆರೋಪದ ಬಗ್ಗೆ ನೀವೇನಂತೀರಾ? EVMಗಳನ್ನ ದೇಶದಲ್ಲಿ ಬ್ಯಾನ್ ಮಾಡಲೇಬೇಕಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.